ಹದಿನಾಲ್ಕು ಜನವರಿ ಮಕರ ಸಂಕ್ರಾಂತಿಯ ದಿನ ಕೇವಲ ಒಂದು ಲೋಟ ನೀರಿನ ಪ್ರಾಚೀನ ಕಾಲದ ಈ ಮಹಾ ಉಪಾಯವನ್ನು ಮಾಡಿ ಸಾಕು. ಭಗವಂತನಾದ ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಮನಸ್ಸಿಚ್ಛೆಗಳೆಲ್ಲ ಈಡೇರುವುದಷ್ಟೇ ಅಲ್ಲದೆ ಸಂತೋಷದಿಂದ ನಿಮ್ಮ ಮನೆ ತುಂಬುತ್ತದೆ. ಇಡೀ ವರ್ಷ ನಿಮ್ಮ ಮನೆಯ ಮೇಲೆ ಧನಸಂಪತ್ತಿನ ಮಳೆ ಸುರಿಯುತ್ತದೆ. ಸ್ನೇಹಿತರೆ, ಇಲ್ಲಿ ನಾವು ನಿಮಗೆ ಹೇಳಬೇಕಂದ್ರೆ ಹದಿನಾಲ್ಕು ಜನವರಿ ಎರಡು ಸಾವಿರ ಇಪ್ಪತ್ತೈದರಂದು ಮಕರ ಸಂಕ್ರಾಂತಿಯ ಹಬ್ಬ ಶುರು ಶುರುವಾಗುತ್ತದೆ. ಮಕರ ಸಂಕ್ರಾಂತಿಯ ದಿನ ವೇದ ಪುರಾಣಗಳ ಅನುಸಾರವಾಗಿ ಭಗವಂತನಾದ ಸೂರ್ಯದೇವರು ಧನು ರಾಶಿಯನ್ನು ಬಿಟ್ಟು ಮಕರ ರಾಶಿಗೆ ಪ್ರವೇಶ ಮಾಡುತ್ತಾರೆ. ಇನ್ನೊಂದೆಡೆ ಜ್ಯೋತಿಷ್ಶಾಸ್ತ್ರದ ಅನುಸಾರವಾಗಿ ಮಕರ ಸಂಕ್ರಾಂತಿಯ ದಿನ ಭಗವಂತನಾದ ಸೂರ್ಯದೇವರು ತಮ್ಮ ಮಗನಾದ ಭಗವಂತನಾದ ಶನಿದೇವರನ್ನ ಭೇಟಿಯಾಗಲು ಹೋಗ್ತಾರೆ. ಸ್ನೇಹಿತರೆ, ಈ ಬಾರಿ ಮಕರ ಸಂಕ್ರಾಂತಿಯ ಹಬ್ಬವು ಮಂಗಳವಾರ ದಿನ ಇರುತ್ತದೆ. ಶಾಸ್ತ್ರಗಳ ಅನುಸಾರವಾಗಿ ಈ ದಿನ ಮಾಡಿದಂತಹ ಪೂಜೆ ಸಾಧನೆ ಕ್ರಿಯೆಗಳಿಂದ ವ್ಯಕ್ತಿಗೆ ಜೀವನದ ಎಲ್ಲಾ ಕಷ್ಟ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತದೆ. ಮಕರ ಸಂಕ್ರಾಂತಿಯ ದಿನ ಭಗವಂತನಾದ ಸೂರ್ಯದೇವರ ಮತ್ತು ಶನಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸರ್ವೋತ್ತಮ ದಿನ ಅಂತ ತಿಳಿಯಲಾಗಿದೆ. ಯಾಕಂದ್ರೆ ಮಕರ ಸಂಕ್ರಾಂತಿಯ ಹಬ್ಬವು ಈ ಬಾರಿ ಮಂಗಳವಾರದ ದಿನ ಇರುತ್ತದೆ. ಅಂದ್ರೆ ಈ ದಿನ ಭಗವಂತನಾದ ಶಿವನು ಜಾಗೃತ ಅವಸ್ಥೆಯಲ್ಲಿ ಇರ್ತಾರೆ. ಯಾಕಂದ್ರೆ ಮಂಗಳವಾರದ ದಿನ ಒಂದು ವೇಳೆ ಶಿವನ ಪೂಜೆ ಪಾಠಗಳನ್ನ ಮಾಡಿದ್ರೆ ಒಬ್ಬ ವ್ಯಕ್ತಿಗೆ ತಕ್ಷಣವೇ ತನ್ನ ಜೀವನದಲ್ಲಿ ಭಗವಂತನಾದ ಶಿವನ ಆಶೀರ್ವಾದಗಳು ಸಿಗುತ್ತವೆ. ಮತ್ತು ಮಕರ ಸಂಕ್ರಾಂತಿಯ ಹಬ್ಬವು ಮಂಗಳವಾರದ ದಿನ ಇರುತ್ತದೆ. ಅಂದ್ರೆ ಈ ದಿನ ಮಾಡಿದಂತಹ ಪೂಜೆಯಿಂದ ನಿಮಗೆ ಸಾಕ್ಷಾತ್ ಭಗವಂತನಾದ ಶಿವನು, ಭಗವಂತನಾದ ಸೂರ್ಯದೇವರು ಮತ್ತು ಶನಿ ದೇವರ ಆಶೀರ್ವಾದ ಕೃಪೆ ಸಿಗುತ್ತದೆ. ಈ ರೀತಿಯಾದ ಅದ್ಭುತ ಸಮಯವು ಪೂರ್ತಿಯಾಗಿ ಒಂದು ಹಂಡ್ರೆಡ್ ಹನ್ನೆರಡು ವರ್ಷಗಳ ನಂತರ ಬಂದಿದೆ. ಇಲ್ಲಂತೂ ಮಕರ ಸಂಕ್ರಾಂತಿಯ ದಿನ ಮುಂಜಾನೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎದ್ದೇಳಬೇಕಾಗುತ್ತೆ. ಯಾವುದಾದರೂ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲಾಗುತ್ತೆ. ಪೂರ್ತಿ ದಿನ ವ್ರತವನ್ನ ಕೆಲವರು ಮಾಡ್ತಾರೆ. ವಿಧಿ ವಿಧಾನಗಳಿಂದ ಪೂರ್ತಿ ದಿನ ಪೂಜೆ ಪಾಠಗಳನ್ನ ಕೆಲವರು ಮಾಡ್ತಾರೆ. ಶಾಸ್ತ್ರಗಳ ಅನುಸಾರವಾಗಿ ಈ ರೀತಿ ಏನಾದರೂ ಮಕರ ಸಂಕ್ರಾಂತಿಯ ದಿನ ಮಾಡಿದ್ರೆ ಇದು ಅತ್ಯಂತ ಶುಭ ಆಗಿರುತ್ತದೆ. ಇಲ್ಲಿ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ತುಂಬಾ ಒಳ್ಳೆಯ ಕಲ್ಯಾಣಕಾರಿ ಸಮಯವನ್ನ ಇದು ತಂದುಕೊಡುತ್ತದೆ. ಸ್ನೇಹಿತರೆ, ಒಂದು ವೇಳೆ ನೀವೇನಾದ್ರೂ ಈ ಮಕರ ಸಂಕ್ರಾಂತಿಯ ದಿನ ವಿಧಿ ವಿಧಾನಗಳಿಂದ ವ್ರತವನ್ನ ಇಟ್ಟು ಯಾವುದಾದರೂ ಪವಿತ್ರವಾದ ನದಿಯಲ್ಲಿ ಸ್ನಾನ ಮಾಡಿದ್ರೆ, ಇಡೀ ದಿನ ವಿಧಿ ವಿಧಾನಗಳಿಂದ ಪೂಜೆ ಪಾಠವನ್ನ ಮಾಡಿದ್ರೆ ನಮಗೆ ಒಂದೇ ಜೊತೆಯಾಗಿ ಭಗವಂತನಾದ ಶಿವ, ಭಗವಂತ ಶನಿದೇವ ಮತ್ತು ಭಗವಂತನಾದ ಸೂರ್ಯದೇವರ ಆಶೀರ್ವಾದ ಸಿಗುತ್ತದೆ. ಆದರೆ ಯಾವುದೋ ಕಾರಣದಿಂದಾಗಿ ಒಂದು ವೇಳೆ ನೀವು ಹದಿನಾಲ್ಕು ಜನವರಿ ಮಕರ ಸಂಕ್ರಾಂತಿಯ ದಿನ ವ್ರತ ಪೂಜೆಗಳನ್ನು ಇಡಲು ಸಾಧ್ಯವಾಗಲಿಲ್ಲ ಅಂದ್ರೆ, ಯಾವುದಾದರೂ ಪವಿತ್ರವಾದ ನದಿಗೆ ಹೋಗಿ ಸ್ನಾನ ಮಾಡಲು ಸಾಧ್ಯವಾಗಲಿಲ್ಲ ಅಂದ್ರೆ, ದಾನ ಮಾಡಲು ಸಾಧ್ಯವಾಗಲಿಲ್ಲ ಅಂದ್ರೆ, ಪೂರ್ತಿ ದಿನ ಪೂಜೆ ಪಾಠಗಳನ್ನು ಮಾಡಲು ಸಾಧ್ಯವಾಗಲಿಲ್ಲ ಅಂದ್ರೆ, ಒಂದು ವೇಳೆ ನೀವು ಸರಿಯಾದ ಮುಹೂರ್ತದಲ್ಲಿ ಒಂದು ಒಂದು ಲೋಟ ಜಲವನ್ನ ಅಂದ್ರೆ ಒಂದು ಲೋಟ ನೀರನ್ನ ನೀವು ಆ ಸ್ಥಾನದಲ್ಲಿ ಅರ್ಪಿಸಿದರೆ, ಇದರ ಬಗ್ಗೆ ಶಿವಪುರಾಣದಲ್ಲಿ ತಂತ್ರಶಾಸ್ತ್ರದಲ್ಲಿ ಮತ್ತು ಜ್ಯೋತಿಷ್ಶಾಸ್ತ್ರದಲ್ಲಿಯೂ ತಿಳಿಸಿದ್ದಾರೆ. ಕೇವಲ ಇಷ್ಟು ಉಪಾಯವನ್ನು ಮಾಡಿದ್ರೂ ಕೂಡ ನಿಮಗೆ ಸಾಕ್ಷಾತ್ ಭಗವಂತನಾದ ಶಿವನ, ಭಗವಂತನಾದ ಸೂರ್ಯದೇವರ ಮತ್ತು ಭಗವಂತನಾದ ಶನಿ ದೇವರ ಆಶೀರ್ವಾದ ಒಂದೇ ಬಾರಿ ಸಿಗಬಹುದು. ಇಲ್ಲಿ ನೀವು ಯೋಚನೆ ಮಾಡಬಹುದು, ಹೇಗೆ ಕೇವಲ ಒಂದು ಲೋಟ ನೀರಿನಿಂದ ಈ ಮೂರು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು ಅಂತ. ಸ್ನೇಹಿತರೆ, ಈ ಒಂದು ಮಾತು ಎಲ್ಲರಿಗೂ ಗೊತ್ತಿರಬಹುದು. ಭಗವಂತನಾದ ಶಿವನು ತುಂಬಾನೇ ಮುಗ್ಧರಾಗಿದ್ದಾರೆ. ಒಂದು ವೇಳೆ ಯಾವುದಾದರೂ ವ್ಯಕ್ತಿಗಳು ಒಳ್ಳೆಯ ಶ್ರದ್ಧೆ ಭಕ್ತಿಯಿಂದ ಅವರಿಗೆ ಒಂದು ಲೋಟ ನೀರನ್ನು ಅರ್ಪಿಸಿದರು, ಭಗವಂತನಾದ ಶಿವನು ಆ ವ್ಯಕ್ತಿಗೆ ತನ್ನ ಆಶೀರ್ವಾದವನ್ನು ನೀಡುತ್ತಾರೆ. ಇನ್ನೊಂದೆಡೆ ನೀವು ಸಹ ನೋಡಿರಬಹುದು, ನಿಮ್ಮ ಮನೆಯಲ್ಲಿ ಇರುವಂತಹ ಹಿರಿಯರು ಸ್ನಾನ ಆದ ನಂತರ ಒಂದು ಲೋಟ ನೀರನ್ನು ಸೂರ್ಯದೇವರಿಗೆ ಅರ್ಪಿಸುತ್ತಾರೆ. ಈ ರೀತಿ ಮಾಡುವುದು ನಮ್ಮ ವೇದ ಪುರಾಣಗಳಲ್ಲಿ ಅತ್ಯಂತ ಶುಭ ಅಂತ ತಿಳಿಸಿದ್ದಾರೆ. ಒಂದು ವೇಳೆ ಈ ರೀತಿಯಾಗಿ ಯಾವುದಾದರೂ ವ್ಯಕ್ತಿ ಮಾಡಿದರು ಆ ವ್ಯಕ್ತಿಯ ಭಾಗ್ಯೋದಯ ಆಗುತ್ತದೆ. ಯಾಕಂದ್ರೆ ಸೂರ್ಯದೇವರ ಕೈಗಳಲ್ಲಿ ಒಬ್ಬ ವ್ಯಕ್ತಿಯ ಜೀವನದ ಭಾಗ್ಯದ ನಿಯಂತ್ರಣ ಇರುತ್ತದೆ. ಸ್ನೇಹಿತರೆ, ಒಂದು ವೇಳೆ ನೀವೇನಾದರೂ ಈ ಮಕರ ಸಂಕ್ರಾಂತಿಯ ದಿನ ಕೇವಲ ಒಂದು ಲೋಟ ನೀರಿನ ಉಪಾಯವನ್ನ ಆ ರೀತಿಯಾಗಿ ಏನಾದರೂ ಮಾಡಿದ್ರೆ ಅವುಗಳ ಬಗ್ಗೆ ಒಂದೊಂದಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ನಂಬಿಕೆ ಇಡಿ, ಇಲ್ಲಿ ಕೇವಲ ನಿಮ್ಮ ಜನ್ಮ ಜನ್ಮಾಂತರದ ಬಡತನ, ದರಿದ್ರತೆ, ಕಷ್ಟಗಳಿಂದ ಮುಕ್ತಿ ಸಿಗೋದು ಅಷ್ಟೇ ಅಲ್ಲ, ಈ ಉಪಾಯವನ್ನು ಮಾಡಿದ ನಂತರ ನಿಮ್ಮಲ್ಲಿ ಯಾವುದೇ ರೀತಿಯ ಮನಸ್ಸಿಚ್ಛೆ ಇದ್ದರೆ, ಉದಾಹರಣೆಗಾಗಿ ನೀವು ನೌಕರಿಯ ತಯಾರಿ ಮಾಡ್ತಾ ಇದ್ದರೆ ನಿಮಗೆ ನೌಕರಿ ಸಿಗಬಹುದು, ನಿಮ್ಮ ನಿಂತು ಹೋದ ವ್ಯಾಪಾರ ನಡೆಯುತ್ತದೆ, ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರಲು ಶುರು ಮಾಡುತ್ತದೆ, ನಿಮ್ಮ ಜೀವನದಲ್ಲಿ ಯಾವ ಧನ ಸಂಪತ್ತು ಬರುತ್ತದೆಯೋ ಅದರಲ್ಲಿ ವೃದ್ಧಿಯಾಗುತ್ತದೆ, ನಿಮ್ಮ ಮನೆಯ ಉದ್ಧಾರ ಆಗುತ್ತದೆ, ನಿಮ್ಮ ಮನೆಯ ಉನ್ನತಿಯೂ ಆಗುತ್ತದೆ, ನಿಮ್ಮ ನವಗ್ರಹಗಳು ನಿಮಗೆ ಸಾಥ್ ಕೊಡಲು ಶುರು ಮಾಡುತ್ತವೆ. ನಂಬಿಕೆ ಇಡಿ, ಇಡೀ ವರ್ಷ ನೀವು ಯಾವುದೇ ರೀತಿಯ ಸಮಸ್ಯೆಗಳನ್ನ, ಅಡಚಣೆ, ಕಷ್ಟಗಳನ್ನ ಎದುರಿಸುವ ಸ್ಥಿತಿಯೇ ಬರೋದಿಲ್ಲ. ಹಾಗಾಗಿ ಈ ವಿಡಿಯೋವನ್ನ ಲಾಸ್ಟ್ ತನಕ ಅಂತ್ಯದವರೆಗೆ ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋವನ್ನ ಓಡಿಸದೆ ನೋಡಿರಿ. ಯಾಕಂದ್ರೆ ಮಕರ ಸಂಕ್ರಾಂತಿಯ ದಿನ ನಿಮಗಾಗಿ ಒಂದು ಒಳ್ಳೆಯ ಅದೃಷ್ಟವಂತ ಸಮಯವೂ ಆಗಿದೆ. ಇಲ್ಲಿ ಒಂದೇ ಬಾರಿ ಭಗವಂತನಾದ ಶಿವ, ಭಗವಂತನಾದ ಸೂರ್ಯದೇವರು ಮತ್ತು ಶನಿ ದೇವರ ಆಶೀರ್ವಾದವನ್ನು ಪಡೆಯುವಿರಿ. ಹಾಗಾಗಿ ವಿಡಿಯೋವನ್ನು ಲಾಸ್ಟ್ವರೆಗೂ ಎಲ್ಲಿಯೂ ಓಡಿಸದೆ ನೋಡಿರಿ. ಒಂದು ವೇಳೆ ನೀವು ಭಗವಂತನಾದ ಶಿವ, ಭಗವಂತನಾದ ಸೂರ್ಯದೇವ ಮತ್ತು ಭಗವಂತನಾದ ಶನಿದೇವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ಉನ್ನತಿಯಾಗಲಿ, ವರ್ಷ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇವರ ಆಶೀರ್ವಾದದಿಂದ ನೀವು ಕೋಟ್ಯಾಧೀಶರಾಗಲಿ ಅಂತ ಇಷ್ಟಪಡ್ತಾ ಇದ್ರೆ ಪೂರ್ತಿ ಶ್ರದ್ಧೆಯ ಜೊತೆಗೆ, ಪೂರ್ತಿಯಾದ ನಂಬಿಕೆಯ ಜೊತೆಗೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಸೂರ್ಯದೇವ ಅಂತ ಬರೆಯಿರಿ. ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಜನರಿಗೆ ತಲುಪಿಸಿ, ಶೇರ್ ಮಾಡಿರಿ. ಈ ಮೂಲಕ ಅವರಿಗೆ ಒಳ್ಳೆಯದು ಆಗುತ್ತೆ. ಶಿವಪುರಾಣದಲ್ಲಿ ಈ ರೀತಿ ಬರೆದಿದ್ದಾರೆ, ಒಂದು ವೇಳೆ ನೀವು ಜನರಿಗೆ ಸಹಾಯವನ್ನು ಮಾಡಿದ್ರೆ ಇಲ್ಲಿ ದೇವಾನುದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತದೆ. ನೀವು ನಿಮ್ಮ ಜೀವನದಲ್ಲಿ ತುಂಬಾ ಉನ್ನತಿಯನ್ನು ಮಾಡ್ತೀರಾ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋವನ್ನ ತಕ್ಷಣವೇ ಲೈಕ್ ಮಾಡಿರಿ. ಎಷ್ಟು ಜನರಿಗೆ ಶೇರ್ ಮಾಡಕ್ಕಾಗುತ್ತೋ ಅಷ್ಟು ಜನರಿಗೆ ಶೇರ್ ಮಾಡಿ ತಲುಪಿಸಿರಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲನೇ ಉಪಾಯ ಭಾಗ್ಯವು ಸಾಥ್ ಕೊಡೋದಾಗಿದೆ. ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತೈದನೇ ಇಸವಿಯಲ್ಲಿ ಇಡೀ ವರ್ಷ ನಿಮ್ಮ ಭಾಗ್ಯವು ನಿಮಗೆ ಕೊಡಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ, ಭಗವಂತನಾದ ಸೂರ್ಯದೇವರ ಆಶೀರ್ವಾದದಿಂದ ಇಡೀ ವರ್ಷ ದುರ್ಭಾಗ್ಯ ನಿಮ್ಮಿಂದ ದೂರ ಇರಲಿ ಅಂತ ಬಯಸ್ತಾ ಇದ್ರೆ, ಕೇವಲ ಹದಿನಾಲ್ಕು ಜನವರಿಯ ದಿನ ಒಂದು ಚಿಕ್ಕ ಉಪಾಯವನ್ನು ನೀವು ಮುಂಜಾನೆ ಸ್ನಾನ ಆದ ನಂತರ ಮಾಡಿರಿ. ಇಲ್ಲಿ ಒಂದು ತಾಮ್ರದ ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ಯಾವುದಾದರೂ ಗಂಗಾಜಲ ಅಥವಾ ಶುದ್ಧವಾದ ನದಿಯ ನೀರನ್ನು ಹಾಕಿರಿ. ಮಾರ್ಕೆಟ್ನಲ್ಲಂತೂ ಗಂಗಾಜಲ ನಿಮಗೆ ಸುಲಭವಾಗಿ ಸಿಗುತ್ತೆ. ನಂತರ ಇದರಲ್ಲಿ ಕೆಲವು ವಸ್ತುಗಳನ್ನು ಹಾಕಬೇಕು. ಅಂದ್ರೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ, ಸ್ವಲ್ಪ ಅಕ್ಷತೆಗಳು, ಒಂದು ಕೆಂಪು ಬಣ್ಣದ ಹೂವನ್ನು ಹಾಕಿದರೆ ಸಾಕು. ಇವುಗಳನ್ನು ತೆಗೆದುಕೊಂಡು ನಿಮ್ಮ ಮನೆಯ ಮಾಳಿಗೆ ಮೇಲೆ ನೀವು ಹೋಗಬೇಕು. ಇಲ್ಲಿ ಹೋದ ನಂತರ ಇಲ್ಲಿ ನೀವು ನಿಮ್ಮ ಮುಖವನ್ನು ಪೂರ್ವ ದಿಕ್ಕಿಗೆ ಮಾಡಿಕೊಂಡು ನಿಲ್ಲಬೇಕು. ವಿಶೇಷವಾಗಿ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ, ಜಲವನ್ನು ಅರ್ಪಿಸುವಾಗ ನಿಮ್ಮ ಮುಖ ಪೂರ್ವ ದಿಕ್ಕಿನತ್ತ ಇರಬೇಕು. ಇಲ್ಲಿ ನೀವು ಸೂರ್ಯದೇವರನ್ನು ನೋಡುತ್ತಾ ಈ ಒಂದು ಲೋಟ ನೀರಿನ ಅರ್ಘ್ಯವನ್ನ ಭಗವಂತನಾದ ಸೂರ್ಯದೇವರಿಗೆ ನೀಡಬೇಕು. ನೆನಪಿಟ್ಟುಕೊಳ್ಳಿ, ಇದರಲ್ಲಿ ಇರುವಂತಹ ನೀರು ನಿಧಾನವಾಗಿ ಕೆಳಗಡೆ ಬೀಳಬೇಕು. ಒಂದೇ ಬಾರಿ ಪೂರ್ತಿಯಾಗಿ ನೀರನ್ನು ಹಾಕಬಾರದು. ಇಲ್ಲೂ ಎಷ್ಟು ಸಮಯದವರೆಗೆ ಭಗವಂತನಾದ ಸೂರ್ಯದೇವರಿಗೆ ಅರಿಗೆಯನ್ನು ಕೊಡ್ತಾ ಇರ್ತೀರೋ ಅಷ್ಟು ಹೊತ್ತಿನ ತನಕ ಭಗವಂತನಾದ ಸೂರ್ಯದೇವರ ಬೀಜ ಮಂತ್ರವನ್ನು ಜಪ ಮಾಡಬೇಕು. ಬೀಜ ಮಂತ್ರವನ್ನು ಎಲ್ಲಾದರೂ ಬರೆದು ಇಟ್ಟುಕೊಳ್ಳಿ. ಓಂ ಸೂರ್ಯಾಯ ನಮಃ. ನಾವು ಮತ್ತೊಮ್ಮೆ ಹೇಳ್ತೀವಿ ನೋಡಿ, ಓಂ ಸೂರ್ಯಾಯ ನಮಃ. ಸ್ನೇಹಿತರೆ, ಕೇವಲ ಇಷ್ಟು ಉಪಾಯ ಮಕರ ಸಂಕ್ರಾಂತಿಯ ದಿನ ನೀವು ಮಾಡಿದ್ರೆ ಸಾಕ್ಷಾತ್ ಭಗವಂತನಾದ ಸೂರ್ಯದೇವರ ಆಶೀರ್ವಾದ ನಿಮಗೆ ಸಿಗುತ್ತದೆ ಮತ್ತು ಇಡೀ ವರ್ಷ ನಿಮ್ಮ ಭಾಗ್ಯ ನಿಮಗೆ ಸಾಥ್ ಕೊಡುತ್ತದೆ. ನಿಮ್ಮ ದುರ್ಭಾಗ್ಯ ನಿಮ್ಮಿಂದ ದೂರ ಇರುತ್ತದೆ. ನೀವು ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಅದರಿಂದ ಕೇವಲ ನಿಮಗೆ ಲಾಭ ಸಿಗುತ್ತದೆ. ಇನ್ನು ಮುಂದಿನ ಉಪಾಯ ಮನಸ್ಸುಗಳನ್ನು ಪೂರ್ತಿಗೊಳಿಸುವುದಾಗಿದೆ. ಸ್ನೇಹಿತರೆ, ಇಲ್ಲಿ ನಿಮ್ಮ ಮನಸ್ಸಿ ಆಸೆಗಳು ಯಾವುದೇ ರೀತಿ ಇರಲಿ, ಇಲ್ಲಿ ಒಂದೇ ದಿನ ಉಪಾಯ ಮಾಡಿ ನಿಮ್ಮ ಮನಸ್ಸುಗಳೆಲ್ಲ ಪೂರ್ತಿಯಾಗಲಿ ಅಂತ ಇಷ್ಟಪಡ್ತಾ ಇದ್ರೆ ಮೊದಲಿಗೆ ಒಂದು ಮಾತನ್ನು ನೆನಪಿಟ್ಟುಕೊಳ್ಳಿ. ಒಂದು ವೇಳೆ ಭಗವಂತನ ಬೋಲೆನಾದರೂ ಒಂದು ವೇಳೆ ಯಾವುದಾದರೂ ವ್ಯಕ್ತಿಗೆ ಒಂದು ಬಾರಿ ಆಶೀರ್ವಾದ ನೀಡಿದರೆ ಅಂತ ವ್ಯಕ್ತಿಯನ್ನು ಸಾಕ್ಷಾತ್ ಕಾಲಕ್ಕೂ ಸಹ ಏನನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಇಲ್ಲಿ ಭಗವಂತನಾದ ಶಿವನು ಯಾವ ರೀತಿಯಾದ ದೇವರಾಗಿದ್ದಾರೆ ಅಂದ್ರೆ, ಒಂದು ವೇಳೆ ಯಾವುದಾದರೂ ವ್ಯಕ್ತಿಗೆ ಆಶೀರ್ವಾದವನ್ನು ನೀಡಿದರೆ ಈ ವ್ಯಕ್ತಿಯಲ್ಲಿ ಏನೇ ಮನಸ್ಸುಗಳಿದ್ದರೂ ಅವು ಖಂಡಿತವಾಗಿಯೂ ಈಡೇರುತ್ತವೆ. ಸ್ನೇಹಿತರೆ, ಇಲ್ಲಂತೂ ಪೂರ್ತಿಯಾಗಿ ಒಂದು ಹಂಡ್ರೆಡ್ ಹನ್ನೆರಡು ವರ್ಷಗಳ ನಂತರವೇ ಮಕರ ಸಂಕ್ರಾಂತಿಯ ದಿನ ಶಿವಯೋಗ ಬಂದಿದೆ. ಇಲ್ಲಿ ನೀವು ಮಾಡಬೇಕಾಗಿರುವುದು ಇಷ್ಟೇ. ಇಲ್ಲಿ ಮಕರ ಸಂಕ್ರಾಂತಿಯ ದಿನ ಸೂರ್ಯಾಸ್ತ ಆಗುವ ಮುನ್ನ ತಾಮ್ರದ ಲೋಟದಲ್ಲಿ ಶುದ್ಧವಾದ ನೀರನ್ನು ಹಾಕಬೇಕು. ನೀವು ಭಗವಂತನಾದ ಶಿವನ ದೇವಾಲಯಕ್ಕೆ ಹೋಗಿರಿ. ದೇವಾಲಯಕ್ಕೆ ಹೋಗಿ ತಲುಪಿದ ನಂತರ ಇಲ್ಲಿ ನೀವು ಒಂದು ಮಾತನ್ನು ಗಮನಿಸಬೇಕು. ಒಂದು ಲೋಟ ಜಲವನ್ನು ಅರ್ಪಿಸುವ ಮುನ್ನ ಶಿವಲಿಂಗದ ಉತ್ತರ ದಿಕ್ಕಿನತ್ತ ನಿಮ್ಮ ಮುಖ ಇರಬೇಕು. ಯಾಕಂದ್ರೆ ಶಿವಲಿಂಗದ ಉತ್ತರ ದಿಕ್ಕಿನತ್ತ ಭಗವಂತನಾದ ಶಿವ ಮತ್ತು ತಾಯಿ ಪಾರ್ವತಿ ದೇವಿಯರ ಇಬ್ಬರ ವಾಸ ಇರುತ್ತದೆ. ಇಲ್ಲಿ ನೀವು ಒಂದು ಲೋಟ ಜಲವನ್ನು ಶಿವಲಿಂಗಕ್ಕೆ ಅರ್ಪಿಸಬೇಕು. ಇಲ್ಲಿ ಎಷ್ಟು ಹೊತ್ತಿನವರೆಗೆ ಶಿವಲಿಂಗದ ಮೇಲೆ ನೀವು ಜಲವನ್ನು ಅರ್ಪಿಸುತ್ತಾ ಇರ್ತೀರಾ ಅಷ್ಟು ಸಮಯ ನೀವು ಭಗವಂತನಾದ ಶಿವನ ಬೀಜ ಮಂತ್ರಗಳನ್ನ ಜಪ ಮಾಡಿರಿ. ಬೀಜ ಮಂತ್ರವನ್ನ ಎಲ್ಲಾದರೂ ಬರೆದಿಟ್ಟುಕೊಳ್ಳಿ. ಶ್ರೀ ಶಿವಾಯ ನಮಸ್ತುಭ್ಯಂ, ನಾವು ಮತ್ತೊಮ್ಮೆ ಹೇಳ್ತೀವಿ ಕೇಳಿರಿ. ಶ್ರೀ ಶಿವಾಯ ನಮಸ್ತುಭ್ಯಂ. ಯಾವಾಗ ನೀವು ಒಂದು ಲೋಟ ಜಲವನ್ನು ಶಿವನಿಗೆ ಅರ್ಪಿಸುತ್ತೀರೋ ಇದಾದ ನಂತರ ನಿಮ್ಮ ಮನಸ್ಸುಗಳನ್ನು ಬೇಡಿಕೊಳ್ಳಿರಿ. ಕೇವಲ ಇಷ್ಟು ಉಪಾಯ ನೀವು ಮಕರ ಸಂಕ್ರಾಂತಿಯ ದಿನ ಮಾಡಿದ್ರೆ ನಂಬಿಕೆ ಇಡೀ ಭಗವಂತನಾದ ಶಿವನ ಆಶೀರ್ವಾದ ನಿಮಗೆ ಸಿಗುತ್ತದೆ. ಇಲ್ಲಿ ನಿಮ್ಮ ಮನಸ್ಸಿಚ್ ಹೇಗೆ ಇದ್ದರೂ ಅವೆಲ್ಲ ಒಂದೇ ದಿನದ ಉಪಾಯದಿಂದ ಪೂರ್ತಿಯಾಗುತ್ತವೆ. ಇನ್ನು ಮುಂದಿನ ಉಪಾಯ ಏನಿದೆ ಅಂದ್ರೆ ಶನಿ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೆ ಆಗಿದೆ. ಸ್ನೇಹಿತರೆ, ಒಂದು ವೇಳೆ ನಿಮ್ಮ ಮೇಲೆ ಶನಿ ದೋಷ ಇದ್ದರೆ, ಮಂಗಳ ದೋಷ ಇದ್ದರೆ, ಒಂದು ವೇಳೆ ಯಾವುದಾದರೂ ಪ್ರಕಾರದ ದೋಷ ಇದ್ದರೂ ಸರಿ, ನಿಮ್ಮ ನವಗ್ರಹಗಳು ನಿಮಗೆ ಸಾಥ್ ಕೊಡ್ತಾ ಇಲ್ಲ ಅಂದ್ರೆ ನೀವು ಚಿಕ್ಕ ಚಿಕ್ಕ ಕೆಲಸ ಮಾಡ್ತಾ ಇದ್ರು ಅವುಗಳಲ್ಲಿ ದೊಡ್ಡ ಸಮಸ್ಯೆಗಳು ಎದುರಾಗ್ತಾ ಇದ್ರೆ ಇಲ್ಲಿ ಶನಿ ದೇವರು ನಿಮ್ಮ ಮೇಲೆ ಸಿಟ್ಟಾಗಿದ್ದಾರೆ ಅಂತಾನೆ ಅರ್ಥ ಆಗುತ್ತೆ. ಇಲ್ಲಿ ಒಂದೇ ದಿನದ ಉಪಾಯದಿಂದ ಭಗವಂತನಾದ ಶನಿ ದೇವರ ಆಶೀರ್ವಾದ ನಿಮಗೆ ಸಿಗಲಿ ಅಂತ ಇಷ್ಟಪಡ್ತಾ ಇದ್ರೆ ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋದು ಇಷ್ಟೇ. ಈ ಮಕರ ಸಂಕ್ರಾಂತಿಯ ದಿನ ಒಂದು ಲೋಟ ಶುದ್ಧ ನೀರನ್ನು ನೀವು ತೆಗೆದುಕೊಳ್ಳಬೇಕು. ಇಲ್ಲಿ ಲೋಟ ತಾಮ್ರದಾಗಿರಬೇಕು. ನಂತರ ಮನೆ ಹತ್ತಿರ ಇರುವಂತಹ ಯಾವುದಾದರೂ ಕರಿಬೇವಿನ ಗಿಡದ ಹತ್ತಿರ ಹೋಗಬೇಕು. ಯಾಕಂದ್ರೆ ಈ ಸಸ್ಯದಲ್ಲಿ ಶನಿ ದೇವರ ವಾಸ ಇರುತ್ತದೆ. ಇಲ್ಲಿ ಕೇವಲ ನೀವು ಮಾಡಬೇಕಾಗಿರೋದು ಇಷ್ಟೇ. ಆ ಕರಿಬೇವಿನ ಗಿಡದ ಹತ್ತಿರ ಹೋಗಿ ಮಕರ ಸಂಗ್ರಹ ದಿನ ಒಂದು ಲೋಟ ನೀರನ್ನ ಆ ಕರಿಬೇವಿನ ವೃಕ್ಷಕ್ಕೆ ಹಾಕಬೇಕು. ನಂತರ ಇಲ್ಲಿ ಏಳು ಬಾರಿ ಪರಿಕ್ರಮಣ ಮಾಡಬೇಕು. ನಂತರ ಆ ಕರಿಬೇವಿನ ಗಿಡವನ್ನು ಸ್ಪರ್ಶ ಮಾಡಿ ಮರಳಿ ಮನೆಗೆ ಬರಬೇಕು. ಕೇವಲ ಇಷ್ಟೋಪಾಯ ಈ ಮಕರ ಸಂಕ್ರಾಂತಿಯ ದಿನ ನೀವು ಮಾಡಿದ್ರು ನಂಬಿಕೆ ಇಡೀ ಸ್ನೇಹಿತರೆ, ಭಗವಂತನಾದ ಶನಿದೇವರ ಆಶೀರ್ವಾದ ನಿಮಗೆ ಸಿಗುತ್ತದೆ. ನಿಮ್ಮ ಮೇಲೆ ಯಾವುದೇ ದೋಷವಿದ್ದರೂ ದೂರ ಆಗುತ್ತದೆ. ಆ ದೋಷದ ಪ್ರಭಾವ ಶೂನ್ಯವಾಗುತ್ತದೆ. ನಿಮ್ಮ ನವಗ್ರಹದ ತೊಂದರೆ ಕಡಿಮೆಯಾಗುತ್ತದೆ.